ಇದ್ದೀರಾ? ಇವತ್ತು ಅಮಾವಾಸ್ಯೆ ಇದೆ, ಹಾಗೆ ಜೊತೆಗೆ ಭೀಮನ ಅಮಾವಾಸ್ಯೆ ಸ್ಪೆಷಲ್ ಅಲ್ವಾ, ಹಾಗಾಗಿ ಇವತ್ತು ಮಾಡಿಕೊಂಡು ನಾನು ಕೂಡ ಫ್ರೆಶ್ ಅಪ್ ಆಗಿ ಇದು ಅಂದರೆ ಕೈಗೆ ಕಂಕಣ ಏನು ಬರುತ್ತೆ ತುಂಬ ಸಾಂಬ್ರಾಣಿ ಹೊಗೆ ಹರಡ್ಕೊಂಡು ಒಂಥರ ಗುಡ್ ವೈಬ್ಸ್ ಇತ್ತು ಇವಾಗ ಅಂತ ಅನಿಸ್ತಿತ್ತು. ನಮ್ಮ ಸಂತ ಡೈಲಿ ಬೇಕಾದ್ರೆ ಮಾಡಿಸ್ಕೊತಾರೆ.
ಇವತ್ತು ಒಂದೇ ದಿನ ದುಡ್ಡು ಕೊಡೋದು. ಬಿರಿಯಾನಿ ಫ್ರೆಶ್ ಫ್ರೆಶ್ ಆಗಿ ಎರಡು ಟೈಮ್ ಕೊಟ್ಟರೆ ತಿಂತೀನಿ.
ಇದಕ್ಕೆ ಇದಕ್ಕೆ.
ಜಾಸ್ತಿ ಹಾಕ್ಬಿಡ, ಖಾರ ಇಲ್ಲ, ಇದು ಹುಳಿ ಇಲ್ಲ ಜಾಸ್ತಿ. Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಇವಾಗ ನಾಲ್ಕೂವರೆ ಆಗಿದೆ. ಇವಾಗ ರಂಗೋಲಿ ಹಾಕ್ತಾ ಕೂತಿದ್ದೀನಿ. ಇನ್ನು ನಿಮ್ಗೆ ಅನಿಸ್ತಿರ್ಬೋದು ಇವತ್ತು ಸೋಮವಾರ ಇರ್ಬೋದೇನೋ ಅಂತ ಹೇಳಿ ಅಲ್ವಾ, ಬಟ್ ಆದರೆ ಟೈಟಲ್ ತಮ್ನೇಲಲ್ಲಿ ನಿಮಗೂ ಕೂಡ ಗೊತ್ತಾಗಿರುತ್ತೆ ಅಂತ ಅಂದ್ಕೊತೀನಿ. ಇದು ಭಾನುವಾರದ ವ್ಲಾಗ್ ಅಂತ ಹೇಳಿ. ಭಾನುವಾರ ಏನಿದು ರಂಗೋಲಿ ಹಾಕ್ತಾಯಿದ್ದೀನಿ ಅಂತ ಅನ್ಕೊತಿದ್ದೀರಾ? ಇವತ್ತು ಅಮಾವಾಸ್ಯೆ ಇದೆ, ಹಾಗೆ ಜೊತೆಗೆ ಭೀಮನ ಅಮಾವಾಸ್ಯೆ ಸ್ಪೆಷಲ್ ಅಲ್ವಾ, ಹಾಗಾಗಿ ಇವತ್ತು ರಂಗೋಲಿನ ಹಾಕಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ರಂಗೋಲಿನ ಹಾಕ್ತಾಯಿದ್ದೆ. ಹಳೆ ರಂಗೋಲಿನ ತೆಗೆದು ಹೊಸದಾಗಿ ರಂಗೋಲಿ ಹಾಕ್ತಾಯಿದ್ದೆ. ಇನ್ನು ಹಾಂ ನಾಲ್ಕೂವರೆಗೆ ಎದ್ದಿದ್ದೀನಿ ಇವತ್ತು, ಬೇಗ ಬೇಗ ಮಾಡೋಣ ಅಂತ ಹೇಳ್ಬಿಟ್ಟು. ಅಂದರೆ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಆದಷ್ಟು ಬೇಗ ಪೂಜೆ ಮಾಡೋದು ನನಗೆ ತುಂಬ ಇಷ್ಟ. ತುಂಬ ಇಷ್ಟ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಒಳ್ಳೆಯದೇ ಅದು ಮಾಡೋವಂಥದ್ದು. ಯಾಕೆ ಅಂದರೆ ನಮಗೆ ಈ ಹಿತಶತ್ರುಗಳು ಅಂತ ಇರ್ತಾರಲ್ವ ತುಂಬ ಜನ, ಅಂದರೆ ಶತ್ರುಗಳಿಂದ ತೊಂದರೆ ಆಗುತ್ತೋ ಇಲ್ವೋ, ಈ ಹಿತಶತ್ರುಗಳು ಅಂತ ಇರ್ತಾರಲ್ಲ ನಮ್ಮಲ್ಲೇ, ಅವರಿಂದ ತುಂಬ ತೊಂದರೆಗಳು ಅನುಭವಿಸ್ಬೇಕಾಗುತ್ತೆ. ಅದಕ್ಕೋಸ್ಕರ ಆದಷ್ಟು ಬೇಗ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಬೇಗ ಬೇಗ ಪೂಜೆ ಮಾಡೋಣ, ನಮ್ಮನ್ನು ನಾವು ಕಾಪಾಡ್ಕೊಳ್ಳೋಣ ಅಂತ ಹೇಳಿ ಆದಷ್ಟು ಬೇಗ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ನಾನು. ನಿಮ್ಗೇನು ಅನಿಸುತ್ತೆ ಇದ್ರ ಬಗ್ಗೆ ಅನ್ನೋದನ್ನು ಕಮೆಂಟ್ ಮಾಡಿ. ಇನ್ನು ಇವತ್ತು ಬಂದು ರಂಗೋಲಿ ಹಾಕ್ತಾ ಇರೋದು ನಾನು ಐದರಿಂದ ಮೂರು ರಂಗೋಲಿನ ಹಾಕ್ತಾ ಇರೋದು. ಬಾರ್ಡರಲ್ಲಿ ಏನಿದೆ ಸೇಮ್ ಅದೇ ಫ್ಲವರ್ ಥರ ಡಿಸೈನಲ್ಲೇ ರಂಗೋಲಿನೂ ಹಾಕ್ತಾಯಿದ್ದೆ. ಹೇಗೆ ಕಾಣಿಸ್ತಾ ಇದೆ ರಂಗೋಲಿ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಕಲರ್ ಯಾವುದೇ ಥರ ಕಲರ್ ಫಿಲ್ ಮಾಡಲಿಲ್ಲ, ಸಿಂಪಲಾಗೆ ಹಾಕ್ತೆ. ಅಂದರೆ ಪೂಜೆನೂ ಮಾಡೋದಿತ್ತು, ಜೊತೆಗೆ ಸಂತುಗೆ ಪಾದ ಪೂಜೆನೂ ಮಾಡಬೇಕಲ್ವ, ಹಾಗಾಗಿ ಅದಕ್ಕೋಸ್ಕರ ಕಲರ್ ಏನು ಬೇಡ, ಸಿಂಪಲಾಗಿ ಹಾಕೋಗೋಣ ಅಂತ ಹಾಕ್ತೆ. ಹಾಗೆ ವೈಟ್ ಕಲರಲ್ಲೇ ಫಿಲ್ ಮಾಡಿ. ಇನ್ನು ನಾನು ಮುಂಚೆಯಿಂದನೂ ಪೂಜೆ ಮಾಡ್ಕೊಂಡು ಬಂದಿದ್ದೀನಿ, ಮದುವೆ ಆದಾಗ್ಲಿಂದನೂ ಪಾದ ಪೂಜೆ ಮಾಡ್ತೀನಿ ಪ್ರತಿ ವರ್ಷವೂ ಕೂಡ. ಏನೋ ಕೆಲವೊಂದು ಕಾರಣಗಳಿಂದ ಒಂದು ಮೂರು ವರ್ಷ ತಪ್ಪಿರ್ಬೋದು ಅಷ್ಟೇ ಅನಿಸುತ್ತೆ ನನಗೇನೋ, ಲೆಕ್ಕ ಗೊತ್ತಿಲ್ಲ. ಬಟ್ ಆದರೆ ಇನ್ನು ಇವತ್ತು ಸಂಡೇ ನೋಡಿ, ಅಪ್ಪ ಮಗಳಿಬ್ಬರು ಬೆಳಗ್ಗೆ ಬೆಳಗ್ಗೆನೇ ರೆಡಿ ಆಗ್ತಿದ್ದಾರೆ. ಟೈಮ್ ಇವಾಗ ಆರು ಗಂಟೆ ಆರೂವರೆ ಆಗಿದೆ. ಈ ಟೈಮಲ್ಲಿ ಇಬ್ಬರು ರೆಡಿಯಾಗಿ ಹೊರಡ್ತಿದ್ದಾರೆ. ಎಲ್ಲಿಗೆ ಹೊರಡ್ತಿದ್ದಾರೆ ಅಂದರೆ ಸಂತು ಕ್ರಿಕೆಟ್ ಆಡೋದಕ್ಕೆ ಹೋಗ್ತಾರೆ ಸಂಡೇಗಳಲ್ಲಿ ಅಂತ ಹೇಳಿದೆ ಅಲ್ವಾ, ಅವ್ರ ಜೊತೆ ಕನುಷನು ಕೂಡ ಹೊರಟ್ಲು. ಸರಿ ಆಯಿತು ಅಂತ ಹೇಳಿಬಿಟ್ಟು ಅವರಿಬ್ಬರೂ ಕಳಿಸ್ದೆ. ಕಳಿಸಿದ್ದಾದಮೇಲೆ ನಾನು ಕೂಡ ಮನೆಯೆಲ್ಲದನ್ನು ಕ್ಲೀನ್ ಮಾಡ್ಕೊಂಡು ನಾನು ಕೂಡ ಫ್ರೆಶ್ ಅಪ್ ಆಗಿ ಇದು ಅಂದರೆ ಕೈಗೆ ಕಂಕಣ ಏನು ಬರುತ್ತೆ ಅದನ್ನು ಕೂಡ ರೆಡಿ ಮಾಡಿ ದೇವ್ರ ಹತ್ರ ಇಟ್ಟು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲದನ್ನು ರೆಡಿ ಮಾಡಿ ಪೂಜೆಗೆ ರೆಡಿ ಮಾಡಿಕೊಂಡೆ. ಇನ್ನು ಇವತ್ತು ನೈವೇದ್ಯಕ್ಕೆ ಅಂತ ಹೇಳಿಬಿಟ್ಟು ನಾನು ಹಾಲು ಪಾಯಸ ಮಾಡಿದ್ದೆ. ಶಾವಿಗೆ ಹಾಕಿ ಹಾಲು ಪಾಯಸ ಮಾಡಿ ನಾನು ಕೂಡ ಪೂಜೆ ಮಾಡಿ ಮುಗಿಸ್ದೆ.
ಇನ್ನು ಪೂಜೆ ಮಾಡಿದ್ದಾದ ನಂತರ ಲಾಸ್ಟಿಗೆ ನಾನು ಮನೆ ತುಂಬ ಸಾಂಬ್ರಾಣಿ ಹೊಗೆನ ಹಾಕ್ತೀನಿ. ಅಂದರೆ ಸಾಂಬ್ರಾಣಿ ಹೊಗೆ ಹಾಕೋದ್ರಿಂದ ಮನೆಯಲ್ಲಿರೋ ಕೆಟ್ಟ ಶಕ್ತಿಗಳೆಲ್ಲ ಹೋಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಹಾಕ್ತೀನಿ. ಅಂದರೆ ದಿನ ದಿನ ಆಗೋದಿಲ್ಲ, ಹಾಗೆ ವಾರ ಕಂಟಿನ್ಯೂಸ್ ಆಗೋದಿಲ್ಲ. ಅದಕ್ಕೋಸ್ಕರ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಈ ರೀತಿ ನಾನು ಸಾಂಬ್ರಾಣಿ ಹೊಗೆನ ಹಾಕ್ತೀನಿ. ಇನ್ನು ಮನೆ ತುಂಬ ಸಾಂಬ್ರಾಣಿ ಹೊಗೆ ಹರಡ್ಕೊಂಡು ಒಂಥರ ಗುಡ್ ವೈಬ್ಸ್ ಇತ್ತು ಇವಾಗ ಅಂತ ಅನಿಸ್ತಿತ್ತು. ಇನ್ನು ಅದಾದಮೇಲೆ ಬ್ರೇಕ್ಫಾಸ್ಟು ಇವತ್ತು ಅಂದರೆ ಮಕ್ಕಳನ್ನ ಕಳಿಸೋದಕ್ಕೂ ಮುಂಚೆನೇ ಮಾಡ್ತಾಯಿದ್ದೆ. ಬಟ್ ಆದರೆ ಇವತ್ತು ಮಕ್ಕಳನ್ನ ಸ್ಕೂಲ್ ಕಳಿಸೋ ಅವಶ್ಯಕತೆ ಇಲ್ಲ ಅಲ್ವಾ, ಸಂಡೇ ಅಲ್ವಾ. ಹಾಗಾಗಿ ಪೂಜೆ ಮಾಡಿ ಮುಗಿಸಿ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಮಾಡ್ತಾಯಿದ್ದೆ. ಅಂದರೆ ಇವತ್ತು ಪೂರಿ ಮತ್ತು ಗ್ರೇವಿ ಮಾಡೋಣ ಅಂತ ಮಾಡ್ತಾಯಿದ್ದೆ. ಬನ್ನಿ ಇವಾಗ ಅದ್ರ ರೆಸಿಪಿನೂ ಕೂಡ ನೋಡೋಣ. ಫಸ್ಟಿಗೆ ಪೂರಿ ಹಿಟ್ಟು ಕಲಸಿಟ್ಬಿಡೋಣ ಅಂತ ಕಲಸಿಡ್ತಾ ಇದ್ದೀನಿ. ಅಂದರೆ ಪೂರಿಗೆ ಗೋಧಿ ಹಿಟ್ಟು, ಸ್ವಲ್ಪ ಚಿರೋಟಿ ರವೆ, ಹಾಗೆಯೇ ಸಾಲ್ಟು ಮತ್ತು ನಾರ್ಮಲಾಗಿ ವಾಟರ್ ಹಾಕೊಂಡು ಮಿಕ್ಸ್ ಮಾಡೋದು ಅಷ್ಟೇ. ಇನ್ನೇನೂ ಸ್ಪೆಷಲಾಗಿ ಹಾಕೋದಕ್ಕೆ ಹೋಗೋದಿಲ್ಲ. ಚಿರೋಟಿ ರವೆ ಹಾಕೋದ್ರಿಂದ ಆದಷ್ಟು ಕ್ರಿಸ್ಪಿಯಾಗಿ ಬರುತ್ತೆ ಪೂರಿ. ಅದಕ್ಕೋಸ್ಕರ ಸ್ವಲ್ಪ ಚಿರೋಟಿ ರವೆನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ನೀರು ಹಾಕಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾದ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಫಸ್ಟಿಗೆ ಕುಕ್ಕರ್ನ ಬಿಸಿ ಆಗೋದಕ್ಕಿಟ್ಟು ಅದಕ್ಕೆ ಎರಡು ಸ್ಪೂನಷ್ಟು ಆಯಿಲ್ನ ಹಾಕ್ಕೊತಾ ಇದ್ದೀನಿ. ಜೊತೆಗೆ ಒಂದು ಸ್ಪೂನಷ್ಟು ಜೀರಿಗೆ, ಮೂರು ಲವಂಗ, ಒಂದು ಚಕ್ಕೆ, ಹಾಗೆ ಒಂದು ಏಲಕ್ಕಿ ಕಾಯಿ, ಇದಿಷ್ಟನ್ನು ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊತೀನಿ. ಅದಾದ ನಂತರ ಕಟ್ ಮಾಡಿ ಇಟ್ಟಿರೋ ಅಂಥ ಈರುಳ್ಳಿನ ಹಾಕಿ ಅದಕ್ಕೆ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ಹೊತ್ತು ಹಾಗೇ ಫ್ರೈ ಮಾಡ್ಕೊಳ್ಬೇಕು. ಅದು ಕಲರ್ ಚೇಂಜ್ ಆದ ನಂತರ ಕಟ್ ಮಾಡಿಟ್ಟಿರೋ ಎರಡು ಹಸಿಮೆಣ್ಸಿನ್ಕಾಯಿ, ಹಾಗೆ ಒಂದು ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಅದಾದ ನಂತರ ಕಟ್ ಮಾಡಿಟ್ಟಿರೋ ಅಂಥ ಟೊಮೆಟೊನ ಹಾಕ್ಕೊಂಡು ಅದನ್ನು ಕೂಡ ಸ್ಮ್ಯಾಶ್ ಆಗೋವರೆಗೂ ಫ್ರೈ ಮಾಡ್ಕೊತೀನಿ. ನೆಕ್ಸ್ಟಿಗೆ ನಾನು ಕಟ್ ಮಾಡಿದಂಥ ಆಲೂಗೆಡ್ಡೆ ಮತ್ತು ಬಟಾಣಿ ಏನಿತ್ತು ಇದಿಷ್ಟನ್ನು ಹಾಕಿ ಅದನ್ನು ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿ ಮಸಾಲೆಗೆ ಅರಿಶಿನದ ಪುಡಿ, ಅಚ್ಚ ಖಾರದ ಪುಡಿ ಖಾರಕ್ಕೆ ಎಷ್ಟು ಬೇಕಾಗುತ್ತೆ, ಅದಾದ ನಂತರ ಧನಿಯಾ ಪುಡಿ ಸ್ವಲ್ಪ, ಜೊತೆಗೆ ಗರಂ ಮಸಾಲ ಪೌಡರ್ ಒಂದು ಸ್ಪೂನಷ್ಟು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಅದರಲ್ಲಿರೋ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡು ಅದಕ್ಕೆ ನೀರು ಎಷ್ಟು ಬೇಕಾಗುತ್ತೆ ನೋಡಿ ಅದನ್ನು ಹಾಕ್ಕೊಳ್ಬೇಕಾಗುತ್ತೆ. ಅಂದರೆ ಆಲೂಗೆಡ್ಡೆ ಸ್ಮ್ಯಾಶ್ ಮಾಡಿದಾಗ ಸ್ವಲ್ಪ ಗಟ್ಟಿ ಆಗುತ್ತೆ, ಅಂದರೆ ಬೆಂದಾಗ ಗಟ್ಟಿ ಆಗುತ್ತೆ. ಹಾಗಾಗಿ ಸ್ವಲ್ಪ ಜಾಸ್ತಿ ನೀರಾದ್ರೂ ಪರವಾಗಿಲ್ಲ, ಸ್ವಲ್ಪ ಹಾಕ್ಕೊಳ್ಳಿ. ಬೇಕಿದ್ದರೆ ಮತ್ತೆ ವಿಷಲ್ ಹಾಕ್ಸಿದ್ಮೇಲೆ ಮತ್ತೆ ನೀರು ಹಾಕ್ಕೊಳ್ಬೋದು. ಇದಾದ ನಂತರ ವಿಷಲ್ ಹಾಕ್ಸ್ಕೊಳ್ಬೇಕಾಗುತ್ತೆ. ನಾನು ಎರಡು ವಿಷಲ್ನ ಹಾಕ್ಸ್ಕೊತೀನಿ. ಇನ್ನು ಕೊತ್ತಂಬರಿ ಸೊಪ್ಪು ಸ್ವಲ್ಪನ ಕಟ್ ಮಾಡಿ ಎತ್ತಿಟ್ಕೊತೀನಿ.
ಇವಾಗ ಇದಿಷ್ಟೇ ಕೊತ್ತಂಬರಿ ಸೊಪ್ಪು ಹಾಕಿ ಬೇಯಿಸ್ಕೊಂಡ್ರೆ ರೆಡಿ ಆಗೋಯ್ತು ಗ್ರೇವಿ ಅಂತ ಹೇಳ್ಬೋದು. ಇನ್ನು ಪೂರಿನ ಲಟ್ಸ್ಕೊಳ್ಳೋಣ ಅಂತ ಹೇಳಿ ಅದಕ್ಕೂ ಕೂಡ ಆಯಿಲ್ನ ಬಿಸಿ ಆಗೋದಕ್ಕಿಟ್ಟು ಪೂರಿನೂ ಕೂಡ ಲಟ್ಸ್ಕೊತಾ ಇದ್ದೀನಿ. ಸ್ವಲ್ಪ ಹೊತ್ತು ನೆಂತರೆ ಚೆನ್ನಾಗಿರುತ್ತೆ ಪೂರಿ ಹಿಟ್ಟು ಅಂತ ಹೇಳಿ ಸ್ವಲ್ಪ ಹೊತ್ತು ನೆನೆಯೋದಕ್ಕಿಟ್ಟಿದ್ದೆ. ಸ್ವಲ್ಪ ನೆಂತಾದ್ಮೇಲೆ ಇನ್ನು ಸ್ವಲ್ಪ ಹೊತ್ತು ನಾದ್ಕೊಂಡ್ರೆ ಚೆನ್ನಾಗಿರುತ್ತೆ ನಮಗೆ. ಸಡನ್ನಾಗಿ ಫಸ್ಟಿಗೆ ಕಲಿಸ್ದಾಗಲೇ ನಾದೋದಕ್ಕೆ ಕಷ್ಟ ಆದರೆ ಈ ರೀತಿ ಸ್ವಲ್ಪ ನೆಂತ ಮೇಲೂ ಕೂಡ ಚೆನ್ನಾಗಿ ನಾದ್ಕೊಂಡ್ರೆ ಪೂರಿ ಆಗಲಿ ಚಪಾತಿ ಆಗಲಿ ಚೆನ್ನಾಗಿ ಬರುತ್ತೆ. ಇನ್ನು ಹಾಗೆಯೇ ಕೈನಲ್ಲಿ ಬೇಕಿದ್ದರೂ ತಟ್ಟಾಕ್ಬೋದಿತ್ತು, ಅಷ್ಟು ಸಾಫ್ಟಾಗಿತ್ತು ಹಿಟ್ಟು. ಬಟ್ ಆದರೆ ಹಾಗೆಯೇ ಲಟ್ಟಣಿಗೆ ಲೈಟಾಗಿ ಲಟ್ಸ್ದೆ ಆದಷ್ಟು ಮಂದವಾಗಿದ್ದರೆ ಪೂರಿನೂ ಕೂಡ ಸಾ ಅಂದರೆ ಉಬ್ಬಿ ಬರುತ್ತೆ, ಸಾಫ್ಟಾಗಲ್ಲ ಉಬ್ಬಿ ಬರುತ್ತೆ. ಹಾಗಾಗಿ ಸ್ವಲ್ಪ ಮಂದವಾಗೇನೆ ಪೂರಿನ ಲಟ್ಸ್ಕೊಳ್ಬೇಕಾದ್ರೆ ಮಂದವಾಗಿ ಲಟ್ಸ್ಕೊಳ್ಬೇಕಾಗತ್ತೆ. ಇನ್ನು ಪೂರಿನೂ ಕೂಡ ರೆಡಿ ಆಯಿತು. ಇನ್ನು ಮಕ್ಳಿಗೆ ಹಾಕ್ಕೊಡ್ತೀನಿ.
ಮಕ್ಕಳೆಲ್ಲ ಬ್ರೇಕ್ಫಾಸ್ಟ್ ಮಾಡಿದ್ದಾಯಿತು. ಬಟ್ ಆದರೆ ನಾನು ಇನ್ನೂ ಬ್ರೇಕ್ಫಾಸ್ಟ್ ಮಾಡೋದಕ್ಕಾಗಿಲ್ಲ. ಟೈಮ್ ಬಂದು ಆಲ್ರೆಡಿ ಅಲ್ಲಿ ಹನ್ನೊಂದು ಇಪ್ಪತ್ತಾಗೈತೆ. ಇನ್ನೂ ತಿಂಡಿ ಮಾಡೋದಕ್ಕಾಗಿಲ್ಲ. ಸಂತು ಕ್ರಿಕೆಟ್ ಆಡೋದಕ್ಕೆ ಹೋಗಿದ್ದವರು ಇವಾಗ ಬಂದು ಸ್ನಾನ ಮಾಡಿ ರೆಡಿ ಆಗ್ತಾ ಇದ್ದಾರೆ. ನಾನು ಪಾದ ಪೂಜೆ ಮಾಡೋಣ ಅಂತ ಕಾಯ್ಕೊಂಡಿದ್ರೆ ಹಿಂಗೆ ಅಹಂಕಾರ ಆಡ್ಕೊಂಡು ಮಾಡಿಸ್ಕೊಳ್ಳೋದಕ್ಕೆ ಬಂದು ಕ್ರಿಕೆಟ್ ಆಡ್ಕೊಂಡು ಬಂದು ಇನ್ನೂ ಒಂದಷ್ಟೊತ್ತು ಕೂತಿದ್ದು ಇವಾಗ ಸ್ನಾನ ಮುಗಿಸ್ಕೊಂಡು ಬಂದರು. ಹಾಗಾಗಿ ಇವಾಗ ಪಾದ ಪೂಜೆ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಅಂದರೆ ತಿಂಡಿ ತಿಂದ್ಬಿಟ್ಟೆ ಮಾಡ್ಬೋದಿತ್ತು, ಬಟ್ ನಂಗೆ ದೇವ್ರ ಪೂಜೆ ಆಗಲಿ ಪಾದ ಪೂಜೆ ಆಗಲಿ ತಿಂಡಿ ತಿಂದೇನೇ ಮಾಡಬೇಕು, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ. ಇವಾಗ ಮಾಡ್ತೀನಿ. ಸಂತು ಏನು ಗಿಫ್ಟ್ ಕೊಡ್ತಾರೆ ನೋಡೋಣ. ಇನ್ನು ನಮ್ಮ ಮನೆಯಲ್ಲಿ ಒಂದು ಪೆಟ್ಟನ್ನ ಸಾಕ್ತಾ ಇದೀವಿ. ಎಂಥ ದೊಡ್ಡ ಪೆಟ್ಟು ಗೊತ್ತಾ, ಇಲ್ಲಿ ಇದನ್ನು ಸಾಕ್ತಾ ಇದೀವಿ ನಾವು. ತೋರಿಸ್ತೀನಿ ಇದು ಬ್ಯಾಕ್ ಕ್ಯಾಮ್ರಾ. ಎಂಥ ದೊಡ್ಡ ಪೆಟ್ಟನ್ನ, I I blur ಆಯ್ತೈತೆ, ಎಂಥ ದೊಡ್ಡ ಪೆಟ್ಟನ್ನ ಸಾಕೊಂಡಿದೀವಿ ನಾವು ಅಂತ. ಎಷ್ಟು ದೊಡ್ಡ ಪೆಟ್ಟು ಯಾರ ಮನೇಲೂ ಸಾಕಿರಲ್ಲ.
ಬಿಗ್ ಬ್ಯಾಸ್ಕೆಟಲ್ಲಿ ಮೊಸರು ಮತ್ತು ಒಂದು ಫ್ರೂಟ್ನ ಆರ್ಡರ್ ಮಾಡ್ಕೊಂಡಿದ್ದೆ. ಒಂದು ಫ್ರೂಟ್ ತೋರಿಸ್ತೀನಿ ಅದು ಯಾವುದು ಅಂತೇಳಿ ಆರ್ಡರ್ ಮಾಡಿದ್ನಾ, ಅದು ಬರಬೇಕಾದ್ರೆ ಅದ್ರ ಜೊತೆ ಇದು ಬಂದಿತ್ತು. ಅದಕ್ಕೋಸ್ಕರ ಕ್ಯಾರೆಟು ಆಮೇಲೆ ಬೇಸ್ಲಿ ಅಂದರೆ ಕಾಮಕಸ್ತೂರಿ ಎಲೆ ಅದನ್ನೆಲ್ಲ ಕಿತ್ಕೊಂಡು ಬಂದು ಹಾಕವ್ರೆ ತಿನ್ನಲಿ ಅಂತ ಹೇಳ್ಬಿಟ್ಟು ಅದು ತಿನ್ನೋದು ಬಿಟ್ಬಿಟ್ಟು ಹತ್ಕೊಂಡು ಓಡಾಡ್ತೈತೆ. ತಿಂದೈತೆ ನೈಟೆಲ್ಲ ತಿಂದೈತೆ, ಸಣ್ಣ ಸಣ್ಣಕ್ಕೆ ಕುರ್ಕೈತೆ ಅದನ್ನು ಕುತ್ಕೊಂಡು ತಿಂದಿರೋದು ಗೊತ್ತಾಯ್ತೈತೆ ಕ್ಯಾರೆಟ್ ಎಲ್ಲ. ಅದನ್ನು ತಂದು ಈ ಥರ ಬೌಲಲ್ಲಿ ಹಾಕ್ಕೊಂಡು ಮಮ್ಮಿ ಎಲ್ಲೂ ಬಿಟ್ಬಿಡ ಅಂತ ಕನುಷಿ ವಾರ್ನ್ ಮಾಡವಳೆ. ಅದಕ್ಕೋಸ್ಕರ ಬೌಲಲ್ಲೇ ಹಾಕ್ಬಿಟ್ಟು ಅದಕ್ಕೆ ತಿನ್ನೋದಕ್ಕೆ ಹಾಕ್ಬಿಟ್ಟಿದ್ವಿ. ಯಾರ ಮನೇಲಾದರೂ ಇಷ್ಟು ದೊಡ್ಡ ಪೆಟ್ಟನ್ನ ಸಾಕಿರೋದುಂಟಾ, ಇಂಥವ್ರನ್ನೆಲ್ಲ ಮೇಂಟೈನ್ ಮಾಡೋದು ಕಷ್ಟ. ಸಾನು ಅಂತ ಇದ್ಲು, ಮಮ್ಮಿ ಇದಕ್ಕೆ ಎಕ್ಸ್ಪ್ರೆಷನ್ ಇರಲ್ಲ ಮಮ್ಮಿ, ಪೆಟ್ಟಂತ ಸಾಕ್ತೀವಲ್ಲ ಮಮ್ಮಿ ಅಂತ ಹೇಳ್ತಾ ಇದ್ಲು. ಅಲ್ಲಿ ಟಿ ವಿ ನೋಡ್ಕೊಂಡು ಕೂತವಳು ಕನುಷಿ ಆಡೋದಕ್ಕೆ ಹೋದ್ಲು. ಅವ್ರ ಅಪ್ಪನ ಜೊತೆ ಕ್ರಿಕೆಟ್ ಆಡ್ಕೊಂಡು ಬಂದ್ಬಿಟ್ಟು ಮತ್ತೆ ಇವಾಗ ಯಾರೋ ವಚನನ ಜೊತೆ ಆಡ್ಕೊಂಡು ಬರ್ತೀನಿ ಅಂತ ಹೋಗೋರೆ. ಹ್ಞೂ ಏನ್ರಿ ಫುಲ್ ವೈಟ್ ಆ್ಯಂಡ್ ವೈಟಲ್ಲಿ ಬಂದ್ಬಿಟ್ರು ಕಾಲು ಪೂಜೆ ಮಾಡಿಸ್ಕೊಳ್ಳೋದಕ್ಕೆ ಅಂತ ಹೇಳಿ. ಅಯ್ಯೋ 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 ಖುಷಿಯಾಗೋಯ್ತೈತೆ ಅಪರೂಪಕ್ಕೊಂದಿನ ನನ್ನ ಹೆಂಡತಿ ಕಾಲು ತೊಳೆದು ಕಾಲು ಮುಗಿತಾಳೆ ಅಂತ.
ಆಯಿತು, ದುಡ್ಡು ಕಿತ್ಕೊಳಕ.
ಹ್ಞೂ ದುಡ್ಡು ಕಿತ್ಕೊಳಕ್ಕೆ ಹ್ಞೂ ಇಂಥದಕ್ಕೆಲ್ಲ ಕೊಡಲೇಬೇಕು, ವಿಧಿ ಇಲ್ಲ.
ಸರಿ ಆಯಿತು, ಟೈಮ್ ಆಗುತ್ತೆ ಹೊಟ್ಟೆ. ತಗೊಳ್ಳಿ ಸಂತು, ನಮ್ಮ ಸಂತುಗೆ ಫಸ್ಟು ವರ್ಷದಲ್ಲಿ ಒಂದ್ಸರಿ ಅಪರೂಪಕ್ಕೆ.
ಸತಿ ಮಾಡ ಹೆಂಗ ಡೈಲಿ ಮಾಡ.
ನಮ್ಮ ಸಂತು ಡೈಲಿ ಬೇಕಾದ್ರೆ ಮಾಡಿಸ್ಕೊತಾರೆ.
ಇವತ್ತು ಒಂದೇ ದಿನ ದುಡ್ಡು ಕೊಡೋದು, ದುಡ್ಡು ಮಾತ್ರ ಒಂದೇ ದಿನ.
ಆಯ್ತು. ಅಯ್ಯೋ ನಿಮಗೆ ಯಾಕೆ ಖರ್ಚು ಮಾಡ್ತೀರ ತಗೊಳ್ಳಿ, ಆಯ್ತು ಕುಂಕುಮ ಇಟ್ಕೊಡ್ತೀನಿ.
ಡೈಲಿ ಮಾಡಿದ್ರು ಇವತ್ತು ಮಾತ್ರ ಕೊಡ್ತೀನಿ.
ಹೋಗಿ
ಎಲ್ಲ ಟಿ ವಿ ಬರ್ತೀನಿ
ಫಸ್ಟ್ ಬಂದಿದ್ದ ದಿನ ನೆನ್ಪು ನೆನಪಲ್ಲಿ ಇಟ್ಕೊಂಡಿದ್ಯಾ?
ಓಕೆ.
ಏಕೆ?
ಬರ್ತಡೇ ಮಾಡೋಣ
ಸಂತು ನಗು ಬರ್ತೈತೆ ಸಂತು, ಫಿಶ್ ಬರ್ತಡೆ ಮಾಡೋಣ ಅಂತಿದ್ಯಲ್ಲ ಅದಕ್ಕೆ.
ಹೇಗೆ? ಹ್ಞೂ, ತಂದು ಅವತ್ತು ನಮ್ಮ ಮನೆಗೆ ಬಂದಿದ್ದ ದಿನ.
ಸಂತೋಗಿ ಇದನ್ನು ಯಾವಾಗ ಕಟ್ಟಿದ್ರು ಕಿತ್ತಾಕ್ಬಿಟ್ಟು ಹೋಗಿರ್ತಾರೆ ಹೂವೆಲ್ಲ ಅದನ್ನು ಸ್ಟೇಷನ್ಗೆ. ಇವತ್ತು ಹೋದ್ರೆ ಫೈನ್ ಹಾಕ್ತೀವಿ, ಫೈನ್ ಕೊಟ್ಬಿಟ್ಟು ಕರೆಕ್ಟ್ ಕೂತ್ಕೊಳ್ಳಿ, ಕರೆಕ್ಟಾಗಿ ಕಾಲು ಒಳಗಿಡ್ರಿ.
ಎಲ್ಲ ಸುಮ್ಮನೆ ಕೇಳ್ತಾರೆ, ಕಮೆಂಟ್ ಹಾಕ್ತಾರೆ ಸುಮ್ಮನೆ. ನಮಗೆ
ಇದು ಯಾಕೆ ಅಲ್ಲೇ ಅಕ್ಷತೆ ಇಟ್ಕೊಳ್ಳಿ,
ಯಾರಿಗೆ ಹಾಕೋದು?
ಯಾರಿಗಾಗ್ತೀರಿ ನೋಡಿ.
ನಾ ಕಾಲ್ಗ ಇಲ್ಲ ಮತ್ತೆ ದೀರ್ಘ ಸುಮಂಗಲಿ ಭವ
ನನಗೆ ಕಣ್ರಿ. ಫೈವ್ ಹಂಡ್ರೆಡ್ ರುಪೀಸ್ ಸಂತು ಕಡೆ ಗಿಫ್ಟು. ಪ್ರತಿ ಸರಿನೂ ಅಷ್ಟೇ, ಜಾಸ್ತಿ ಏನು ಕೊಡಲ್ಲ ಅಷ್ಟೇ,
ಅಷ್ಟೆ.
ಅಷ್ಟು ಕೊಟ್ಟಿರೋದೇ ಹೆಚ್ಚು.
ಬೇಕಾದಾಗೆಲ್ಲ ಕೊಡಿಸ್ತಾರೆ.
ಸುಮ್ಮನೆ ಇರಮ್ಮ, ನಮಗೆ ಐನೂರು ರೂಪಾಯಿ ಕೊಟ್ಟರೆ ಕಿತ್ಕೊತೀರಲ್ಲ ನೀವು.
ಓ, ನಿಮ್ಗೆ ಐನೂರು ರೂಪಾಯಿ ಕೊಡ್ಬೇಕಿತ್ತಾ?
ಯಾಸ್, ನಾವು.
ಪ್ರತಿ ವರ್ಷನೂ ಇಷ್ಟೇ ಕೊಡೋದು ನಾರ್ಮಲ್ ಆಗಿ ಹಾಗೇನೆ. ಅಂದರೆ ಬೇಕು ಅಂದಾಗ ಏನು ಬೇಕಾದ್ರೂ ಕೊಡ್ಸೋದೇ ಅವ್ರ ತಾನೇ. ಅದಕ್ಕೆ ನಾನು ಜಾಸ್ತಿ ಇದ್ರಲ್ಲಿ ಫೋರ್ಸ್ ಮಾಡಿ ಇಸ್ಕೊಳ್ಳೋದಿಲ್ಲ. ಅವ್ರು ಕೊಟ್ಟಷ್ಟು ಇಸ್ಕೊಂತೀನಿ. ಕೆಲವೊಮ್ಮೆ ಅವರೇ ಇಸ್ಕೊಂಡು ಅವ್ರ ಖರ್ಚಿಗೆನೇ ಯೂಸ್ ಮಾಡ್ಕೋಬೇಕಾದ್ರೆ ಇದನ್ನೇ ಕೊಟ್ಬಿಟ್ಟಿರ್ತೀನಿ. ಹಾಗೆ ಸಾಕು, ಇದರಲ್ಲೇನು ತೊಂದರೆ ಇಲ್ಲ. ಇವಾಗ ತಿಂಡಿ ಹಾಕ್ಕೊಡ್ತೀನಿ ಅವ್ರಿಗೂ, ನಾನು ತಿಂತೀನಿ.
ಸೂಪರ್,
ಅದು ನಾರ್ಮಲಾಗಿ ಸೂಪರ್ ಆಗಿರುತ್ತಲ್ಲ. ಗ್ರೇವಿ ಹೆಂಗೈತೆ ಹೇಳಿ?
ಚೆನ್ನಾಗಿದೆ.
ಚೆನ್ನಾಗೈತೆ ಗ್ರೇವಿ ಮಾತ್ರ, ಸಖತ್ತಾಗೈತೆ ಪೂರಿ ಜೊತೆಗೆ. ಮಧ್ಯಾಹ್ನನೂ ಪೂರಿ ಬೇಕಾ?
ಏನಂತ?
ತಿಂತಾಳಂತೆ, ಮಧ್ಯಾಹ್ನಕ್ಕೂ ಪೂರಿನೇ ಬೇಕಂತೆ. ಸಖತ್ತಾಗೈತೆ ಪೂರಿ ಜೊತೆ ಕಾಂಬಿನೇಷನ್. ಮಾಮೂಲಿ ಹಾಲು ಸಾಗೋಗಿಂತ ಮಸಾಲೆ ಜೊತೆಗೆ ಇನ್ನೂ ಸಖತ್ತಾಗೈತೆ. ಪೂರಿ ಎರಡೆರಡು ಟೈಮ್ ಆದರೂ ಹೋಯ್ತದೆ ಅದೇ ಸಣ್ಣ ಚಿತ್ರಾನ್ನ ಪುಳಿಯೋಗರೆ, ಇಡ್ಲಿ, ಪೂರಿ, ಆಮೇಲೆ ಇನ್ನೇನೇ ತಿಂತೀಯಲ್ಲ?
ದೋಸೆ, ಚಪಾತಿ.
ಹ್ಞೂ, ದೋಸೆ. ಅದು ಬೆಳಗಿನ ಸಂಜೆ ಗಂಟೆ ಎಲ್ಲ ತಿಂಡಿ ತಿಂತಿರ್ಬೇಕಾರೆ ಮೂರು ಟೈಮು ಬೇಕಿದ್ರು. ಬೇರೆ ತಿಂಡಿಗಳೆಲ್ಲ ಈ ಥರ ಹೋಗಲ್ಲ. ಆಮೇಲೆ ಇನ್ನೇನೇನು ತಿಂತೀಯಾ?
Fried rice.
ಹ್ಞೂ, ಫ್ರೈಡ್ ರೈಸ್. ಒಂದಷ್ಟು ತಿಂಡಿ ಚೆನ್ನಾಗಿ ತಿನ್ಸ್ಬೋದು ಮನೆ. ಇನ್ನು ಕೆಲವೊಂದು ಮಾತ್ರ
ಯಾರಿಗೆ ಯಾರಿಗೆ?
ಎಲ್ರಿಗೂ.
ನಾನಾ?
ನೀವಂತೂ ಸಂತು ಮಾತ್ರ ಯಾವ ಬ್ರೇಕ್ಫಾಸ್ಟ್ನೂ ಎರಡು ಟೈಮ್ ತಿನ್ನೋಕೆ ಇಷ್ಟಪಡಲ್ಲ. ಅದೆಷ್ಟೇ ಚೆನ್ನಾಗಿದ್ರು ಸರಿ, ನಾನ್ ವೆಜ್ ಒಂದೇ ಆ ಥರ ಎರಡು ಮೂರು ಟೈಮ್ ತಿನ್ನೋದು.
ನಾನು ಬಿರಿಯಾನಿ ಎರಡು ಟೈಮ್ ತಿನ್ನಲ್ಲ.
ಬಿರಿಯಾನಿ ತಿನ್ನೋದು, ಮಟನ್ ಸಾಂಬಾರೆಲ್ಲ
ಬಿರಿಯಾನಿ ಫ್ರೆಶ್ ಫ್ರೆಶ್ ಆಗಿ ಎರಡು ಟೈಮ್ ಕೊಟ್ಟರು ತಿಂತೀನಿ.
ಫ್ರೆಶ್ ಫ್ರೆಶ್ ಆಗಿ ಅಂದರೆ ಮಧ್ಯಾಹ್ನ ಒಂದು ಸರಿ ಮಾಡಿ
ಮಾಡೊಂದು ತ್ರೀ ಫೋರ್ ಅವರ್ಸ್ ಆದ್ಮೇಲೆ ಮುಗೀತದು.
ಮಕ್ಕಳೆಲ್ಲ ಬಿರಿಯಾನಿನೂ ಎರಡು ಟೈಮ್ ತಿಂತಾರೆ ನಮ್ಮನೆ. ನೈಟ್ ಮಾಡಿದ್ರೆ ಬೇಕಾರೆ ಮಮ್ಮಿ ಬೆಳಗ್ಗೆಗೂ ಬಿರಿಯಾನಿ ಆಯ್ತಾ ಅಂತಾರೆ.
ಬಿಡೆ, ಇವತ್ತು ಭೀಮನ ಅಮಾವಾಸ್ಯೆ ದಿನ ಯಾಕೆ ಬಿರಿಯಾನಿ ಸುದ್ದಿ ನೆನೆಸ್ಬೇಡ, ಪುರಿ ಹೋಗಲ್ಲ ಒಳಗಡೆ.
ಸಂಡೇ ಓಹ್ ಪುರಿ ಒಳಗೆ ಹೋಗಲ್ವಾ? ನಮ್ಮನೇಲಿ ನಾನ್ ವೆಜ್ಜು ಚೆನ್ನಾಗಿ ತಿನ್ನೋದು ನಾನು, ಚೆನ್ನಾಗಿ ಆಸೆ ಪಡೋದು ಸಂತು ಅಷ್ಟೇ. ಆಸೆ ಪಟ್ಟು ತರ್ತಾರೆ ತಿನ್ನಲ್ಲ. ನಾನು ಆಸೆ ಪಡಲ್ಲ, ಚೆನ್ನಾಗಿ ತಿಂತೀನಿ ಅಲ್ವಾ ಸಂತ?
ಸುಮ್ಮನೆ ತಂದು ಅದು ನೋಡಿ ಸ್ಮೆಲ್ ಕುಡಿದು
ಹ್ಞೂ ಹ್ಞೂ ಹೊಟ್ಟೆ ತುಂಬಿಸ್ಕೊಟ್ಟಿರಲ್ಲ,
ಮುಕ್ಕಾಲು ಭಾಗ ಸ್ಯಾಟಿಸ್ಫ್ಯಾಕ್ಷನ್ ಆಗೋಗಿರ್ತದೆ. ಇನ್ನೊಂದು ನಾಲ್ಕೈದು ಪೀಸ್ ತಿಂದಾಗ ಫುಲ್ ಹಂಡ್ರೆಡ್ ಪರ್ಸೆಂಟ್. ಬಟ್ ಗುಡ್ ಹೆಲ್ತ್ಗೆ ಅಷ್ಟೇ ಸಾಕು.
ಸಾಕಾಗೋಗುತ್ತದು. ಅಂದರೆ ಹೆಂಗೆ ಗೊತ್ತಾ, ತಂದ್ಬಿಡ್ತಾರೆ ಜಾಸ್ತಿ, ನಾವು ತಿನ್ನಬೇಕು ನಾನ್ ವೆಜ್ ಏನಾದರೂ ತಂದಾಗ. ಅವರು ತಂದ್ಬಿಟ್ಟು ಕೊಟ್ಬಿಟ್ಟು ನಮ್ಮನ್ನ ದಪ್ಪ ಮಾಡ್ತಾರೆ ಚೆನ್ನಾಗಿ. ಆದರೂ ನೀವೇ ದಪ್ಪ ಆಯ್ತಾ ಇರೋದು, ನಾನಲ್ಲ.
ಲ್ಯಾಪ್ಟಾಪ್ ನೀನು ಕೊಟ್ಬಿಡ ಅಂತ ತಾನೇ ಹೇಳಿದ್ದು.
ನೆನ್ನೆ ಎಲ್ಲ ನಿಮ್ಮ ಮಗಳೇ ನೋಡೋಣ ಇವ್ರಿಗೆ.
ಗ್ರೇವಿ ಮಾತ್ರ ಅದಿಲ್ಲ ತಿಂಡಿ ಗೊತ್ತಾಗುತ್ತೆ.
ಹಾಂ,
ಆಮೇಲೆ ಪುರಿ ಆಯಿಲ್ ಕುಡ್ದಿಲ್ಲ ನೋಡಿ, ಒಂಚೂರು ಆಯಿಲ್ ಇಲ್ಲ.
ಯಾವ್ದು ಆಯಲು
ಮಾಮೂಲಿ ಗಾಣದೆಣ್ಣೆ
ಕುಡಿಯಲ್ಲ ಅದನ್ನ.
ಅನ್ನ
ಅದನ್ನು ಕುಡಿಯೋ ಕೆಮಿಕಲ್ ಇಲ್ವಲ್ಲ ಎಣ್ಣೆಲಿ.
ಒಂಚೂರು ಎಣ್ಣೆ ಇಲ್ಲ ಇದರಲ್ಲಿ ಮೇಲ್ಗಡೆ. ನಾನು ನಾರ್ಮಲ್ ಆಯಿಲಲ್ಲಿ ಮಾಡಿದಾಗ ಎಣ್ಣೆ ಜಿನುಗ್ತಾ ಇರೋದು, ಬಟ್ ಇದಿಲ್ಲ, ಫುಲ್ಲು ಡ್ರೈ ಆಗೇ ಐತೆ.
ಸ್ವಲ್ಪ ಗ್ರೇವಿ ಹಾಕುವ ಮಗಳೇ.
ಸರ್ ಗ್ರೇವಿ ಅಂತ ಹಾಕ್ಬಿಡಪ್ಪಂಗೆ. ಅಯ್ಯೋ ಹೋಗೋ ಇಲ್ಲೇ ಹೋಗಿ ಏನಿಲ್ಲ ಚೆನ್ನಾಗೆ.
ಒಂದಿನ ನೀನು
ಇದು ಹಣ್ಣು ತರಿಸಿದ್ದೆ ಅನ್ನಲ್ಲ, ಇದೇ ಹಣ್ಣು. ಇದು ನೋಡೋದಕ್ಕೆ ನಿಮ್ಗೆ ಏನು ಹಣ್ಣು ಅನಿಸ್ತಿದೆ ಹೇಳ್ತೀನಿ. ಬಟ್ ಆದರೆ ಈ ಥರದ್ದು ನೋಡಿರಲಿಲ್ಲ ನಾನು.
ಬೆಲ್ಲ
ನಾವು ತಗೊಂಡಾಗ ನಾನು ಅದೇ ಗ್ರೀನ್, ಲೈಟ್ ಗ್ರೀನು, ಇದಂದರೆ ಫ್ಯಾಷನ್ ಫ್ರೂಟ್.
ಯೆಲ್ಲೋ ಕಲರ್ದೇ ಬರ್ಬೇಕು ನನಗೆ.
ನಾವು ಜ್ಯೂಸ್ ಹಣ್ಣು ಅಂತ ಹೇಳಿ ಕರಿತಿದ್ವಿ. ನೀವೆಲ್ಲ ಏನಂತ ಕರಿತಿದ್ರಿ ಅನ್ನೋದನ್ನ ಕಮೆಂಟ್ ಮಾಡಿ.
ಜ್ಯೂಸ್ ಇರುತ್ತೆ ಒಳಗೆ.
ಇಲ್ಲ,
ಜ್ಯೂಸ್ ಥರ
ಅದು ಒಂದು ನಾವಿಬ್ರು ತಿಂದಿದೀವಿ ಒಂದು ದಿವಸ ಬೆಳೆ ಬೆಳಕೆರೆಯಲ್ಲಿ.
ಸೋರುತ್ತಲ್ವ ಅದು?
ಒಳ್ಳೆ ಸೀಬೆಕಾಯಿ ಸ್ಮೆಲ್ ಬಂದಂಗೆ ಬರ್ತೈತೆ. ಇದು ಈ ಥರ ಇರಲಿಲ್ಲ.
ಮಮ್ಮಿ.
ಹ್ಞೂ
ನಾವು
ಏ ಸೋರ್ತಾ.
ಸುರ್ತೈತಾ? ಸ್ವಲ್ಪ ಜ್ಯೂಸ್ ಇರುತ್ತೆ ಅಷ್ಟೇ.
ಇದು ಆ್ಯಕ್ಚುಲಿ ನಾನೇ ತಿಂದಿದ್ದೀನಿ. ಅವತ್ತಂತೂ ಒಂಚೂರು ಇಷ್ಟ ಆಗಲಿಲ್ಲ ನನಗೆ.
ಉಪ್ಪು ಖಾರ ಹಾಕೊಂಡಿರ್ಲಿಲ್ವಾ?
ಏನು ಹಾಕೊಂಡಿರ್ಲಿಲ್ಲ.
ಹಾಕಬೇಕು. ಚೆನ್ನಾಗೈತೆ. ಹ್ಞೂ
Mummy, it feels so disgusting.
ಬಾಯಲ್ಲೇ ನೀರು ಬರ್ತೈತೆ ನನಗೆ. ಸೇಮ್ ಹಾಗೆ ಐತೆ, ಬಟ್ ಇದು ಡಿಫ್ರೆಂಟ್ ಆಗೈತೆ. ಹಂಗಲ್ಲ ಹಾಕೋದು, ಕುಡಿಲಿ.
ಹಿಂಗೆ ಎತ್ಕೊಬಿಟ್ಟು ಹಿಂಗೆ ಪುಡಿ ಹಿಂಗೆ ಮಾಡಬೇಕು.
ಹಂಗೇನು ಮಾಡೋ ಅವಶ್ಯಕತೆ ಇಲ್ಲ. ಇದು ಹಿಂಗೆ ಮಾ ಹಾಕಬೇಕು.
ಮಮ್ಮಿ, ಅಷ್ಟೊಂದು.
ಹಾಕ್ಬಿಟ್ಟು ಸುಮ್ಮನೆ ಇರು, ನಾನು ಮಾಡಿಕೊಡ್ತೀನಿ. ನಾವು ತಿಂತಾ ಇದ್ದಿದ್ದು ಸ್ಟೈಲ್ ಇದು.
ನಾನು ಹಾಕ್ತೀನಿ.
ಸಾಕು ಸಾಕು, ಜಾಸ್ತಿ ಹಾಕ್ಬೇಡ.
ಇದಕ್ಕೆ ಇದಕ್ಕೆ
ಖಾರ ಇಲ್ಲ, ಇದು ಹುಳಿ ಇಲ್ಲ ಜಾಸ್ತಿ. ಸ್ಮೆಲ್ ಮಾತ್ರ ಒಂಥರ ಸೀಬೆಕಾಯಿ ಥರ ಸ್ಮೆಲ್ ಐತಲ್ವಾ? ಅದು ಒಂಥರ ಡಿಫ್ರೆಂಟ್
ನಂಗೆ ಜಾಸ್ತಿ ಬೇಕು. ಓ, ಆಯ್ತು ನನಗೆ.
ಸೀಬೆಕಾಯಿ ಹಣಸ್ಲೆಣ್ಣು ಮಿಕ್ಸ್ ಇರೋ ಥರ ಸ್ಮೆಲ್ ಐತವಳೆ ಅಲ್ವಾ ಸಾನು?
ಈ ಸೀಡ್ ತಿನ್ಬೋದಾ?
ಹಂಗೆ ಹ್ಞೂ ತಿನ್ನೋದೆ.
ನಾನು ಇದು ತಿಂತೀನಿ. ನಾನು
ಹಾಕೊಂಡದು ಹೆಂಗೆ ಮಿಕ್ಸ್ ಮಾಡ್ಕೊ ತಗೊಂಡು ನಿನ್ಗೆ ಬೇಕಾದಂಗೆ.
ತಿನ್ನು ನೀನು, ಇದು ನೀ ತಿನ್ನು, ನಂಗೆ ಒಂಥರ ಐತೆ.
ನಂಗೆ ಅದು ಬೇಕು. ನಾನು ಹಾಕ್ತೀನಿ ಅಂತ ಹೇಳ್ತಾರೆ. ತಗೋ, ಮಿಕ್ಸ್ ಮಾಡು.
ಹ್ಞೂ ಯಾಕೆ?
ಅದೇನು ಕಟ್ಟು ಕಟ್ಟು ಸರ್ವ್ ಮಾಡ್ತಿದ್ಯಾ? ನನಗೆ ಬೀಜ ನುಂಗಕ್ಕಾಗುತ್ತಾ ಇಲ್ವಾ ಅಂತಲೇ ಗೊತ್ತಿಲ್ಲ ನನಗೆ.
ಅದ್ರ ಬೀಜ
ನಾವಿಬ್ರು ನಲ್ಕೊಂಡು ತಿಂತಿದ್ದು ಅದನ್ನ.
ನಂಗೆ ಸಿಕ್ಕಾಪಟ್ಟೆ ಇಷ್ಟ ಇದು. ನಾವು ಚಿಕ್ಕದ್ರಲ್ಲಿ ಮನೆ
ಸಾವಿರ
ಮಿಕ್ಸ್ ಮಾಡು.
ಮುಂದೆ ಹಾಕಿರ್ತಿದ್ರು, ಚೆನ್ನಾಗಿ ಕತ್ತಿ ನಾವು.
ನಾನು ಎಷ್ಟೋ ದಿನದಿಂದ ಕೇಳ್ತಿದ್ದೆ ಇದು ಗೊತ್ತಾ, ತಿನ್ನೋಣ ತಿನ್ನೋಣ ಮ್ಯಾಂಗೋ ತಿನ್ಬೇಕು ಅನ್ಸೈತೆ ಅಂತ.
ಏನ ಹೆಂಗಿದೆ?
ಅವತ್ತು ಸಾವಿರ ಜೊತೆ ಫುಲ್ಲು ಏನು ನಾಟಕ ಮಾಡಿಸ್ಕೊಂಡು ತರ್ಸ್ಕೊಂಡಿದ್ದೆ, ಕಿತ್ತಿಸ್ಕೊಂಡಿದ್ದೆ.
ಕಿತ್ತಿಸ್ಕೊಂಡಿದ್ದ? ಸಿಕ್ಕಾಪಟ್ಟೆ ಇಷ್ಟ ಇದು.
ನಂಗೆ ಸಿಂಪಲ್ ಅಂದರೆ ಸಾಕು, ಮ್ಯಾಂಗೋ, ಬನಾನ.
ನಾನು ತಿಂದು ನೋಡ್ತೀನಿ.
ನಾನು ಹುಳಿ ಜಾಸ್ತಿ ಇಷ್ಟಪಡ್ತೀನಿ.
That's ಹುಳಿ ಐತೆ ಆ್ಯಕ್ಚುಲಿ. It's ಹುಳಿಯರ್ then lemon.
ಆಹಾ, ಅಷ್ಟೊಂದು ಹುಳಿ ಇಲ್ಲ.
ನಿಜ. It's definitely.
ಕನುಷಿ ಮುದಿ ನಡುಕ್ತಾಳೆ ಮುದ್ಕಿರ್ತಾರ. ಹುಳಿ ತಿನ್ನಕ್ಕಾಗಲ್ಲ ನಿಮಗೆಲ್ಲ, ನಾನು ತಿಂತೀನಿ. ಚೆನ್ನಾಗೈತೆ. ಸಿಕ್ಕಿರ್ಲಿಲ್ಲ ಎಲ್ಲೂ, ಬಟ್ ಮನೆಯಲ್ಲಿ ಗಿಡ ಹಾಕೊಂಡ್ರೆ ಆ ಥರದ್ದು. ಇದು ಫಾರ್ಮ್ ಅನ್ಸುತ್ತೆ, ಅದು ಇನ್ನೂ ಚಂದ.
ಸೂಪ್ ಕುಡೀರಿ.
ದೊಡ್ಡ ಬಿಡಿ ಒಂದು
ಬಟ್ ಆದರೆ ಸ್ಮೆಲ್ ನಂಗೆ ಇಷ್ಟ ಆಯ್ತಲ್ಲ. ಸ್ಮೆಲ್ ಒಂಥರ ಹಣಸ್ಲೆಣ್ಣು ಥರ ಬರ್ತೈತೆ, ಅದಕ್ಕೆ ಇಷ್ಟ ಆಯ್ತಲ್ಲ.
ಸೂಪ್ ಸೂಪ್ ಚೆನ್ನಾಗೈತೆ. ಹುಳಿ ಹುಳಿ ಸೂಪ್.
ಹುಳಿ ಹುಳಿ ಸೂಪ್
ಟ್ರೈ ಚೆನ್ನಾಗಿದೆ ಸೂಪ್. ನಾ ಬ್ಯಾಡ್,
ಚೆನ್ನಾಗೈತಾ?
ಬೀಜನೇ ಚೆನ್ನಾಗಿದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
not bad.
ಬರೀ ರಸ ಚೆನ್ನಾಗೈತಾ?
ಇಲ್ಲ.
ಸಖತ್ತಾಗಿತ್ತು.
ನೀನೇ ಎರಡು ತಿನ್ಕೊಬಿಟ್ಟ.
ಓ ಎಸ್, ಒಂದು ಹಣ್ಣು ಫುಲ್ಲು, ಎರಡಲ್ಲ.
ನಾವಿಬ್ರು ಒಂದರಲ್ಲೇ ಇನ್ನ ಇದ್ದೀವಿ.
ಎಕ್ಸಾಟಿಕ್ ಫ್ರೂಟ್ಸಲ್ಲಿ ಒಂದೊಂದು ಮುಗಿಸಿದ್ದೀನಿ.
ಹ್ಞೂ ಒಂದೆರಡು ಮುಗ್ಸ್ ಮುಗಿಸಿದ್ಯಾ ಅಂದರೆ ಡಿಫ್ರೆಂಟ್ ಆಗಿರೋ ಫ್ರೂಟಲ್ಲಿ ಒಂದು ತಿಂದಿದ್ಯಾ ಅಂತ.
ಹ್ಞೂ, Dragon fruit, coconut Flower
Dragon fruit, red dragon fruit.
ಹ್ಞೂ ಹ್ಞೂ
ಇದು, ಆಮೇಲೆ ಸ್ಟಾರ್ ಫ್ರೂಟ್ ಇನ್ನೂ ತಿಂದಿಲ್ಲ.
ಹಾಂ ಸ್ಟಾಪ್.
ಸ್ಟಾರ್ ಫ್ರೂಟ್ ತಿಂದಿದೆಯಲ್ಲಿ? ಕಟ್ ಮಾಡಿಸ್ಬಿಟ್ಟು ಉಪ್ಪು ಖಾರ ಹಾಕಿ ಕೊಡ್ಸಿರ್ಲಿಲ್ವಾ? ಇದು ಸೋಡಾ ಕುಡಿತಿದ್ವಲ್ಲ ಅಲ್ಲಿ ಬರ್ಬೇಕಾದ್ರೆ ಊರಿಂದ.
ಇಲ್ಲ, ತಿಂದಿಲ್ಲ ಬಿಡು, ನಂಗೆ ನೆನಪಿಲ್ಲ.
ಇವಳು ಯಾರೋ ತೆಗ್ಸ್ಕೊಂಡಿದ್ ನೆನ್ಪು ನಂಗೆ ಚೆನ್ನಾಗಿ.
ಇವು ಬೇಕಾ?
ನಾನು ತಿಂದಿಲ್ಲ.
ತಿಂದಿದ್ಯಾ ನೀನು? ನಂಗೆ ಚೆನ್ನಾಗಿ ನೆನಪೈತೆ.
ಆಮೇಲೆ ಇನ್ಯಾವ ತಿಂದಿದ್ದೀನಿ? ಪೊಮೊ ಚಕೋತ.
ಹ್ಞೂ ಅದೇನು ಎಕ್ಸಾಸ್ಟಿಂಗ್ ಏನೈತೆ, ನಾರ್ಮಲ್ ಅದೆಲ್ಲ. ಈಗ ಡ್ರ್ಯಾಗನ್ ಫ್ರೂಟು ನಾರ್ಮಲ್ ಐತೈತೆ ಸನು. ನಮ್ಮ ಫುಲ್ಲು ಅಂದ್ರೆ ಮಾರ್ಕೆಟ್ಗೆ ಹೋಗಿದ್ವಲ್ಲ, ಅಲ್ಲೆಲ್ಲ ಫುಲ್ಲು ಜಾಸ್ತಿ ಮಾರ್ತಾವ್ರೆ ಇವಾಗ ಡ್ರ್ಯಾಗನ್ ಫ್ರೂಟ್ಗಳು. ಸಂತನ್ ಕೇಳ್ದೆ, ಏನ್ ಸಂತು ಇವಾಗ ಸೀಸನ್ ಇರ್ಬೇಕು ಅಷ್ಟೊಂದು ಮಾರ್ತಾವ್ರೆ ಅಂತ ಅಂದೆ. ಅದಕ್ಕೆ ಹೇಳ್ತಾ ಇದ್ರು ಈಗ ಕರ್ನಾಟಕದಲ್ಲಿ ರೆಡ್ ಕಲರ್ದು.
ವೈಟ್ ಕಲರ್ದಲ್ಲ, ರೆಡ್.
ಅವ್ರು ಹೇಳ್ತಾ ಇದ್ರು ಕರ್ನಾಟಕದಲ್ಲಿ ಇವಾಗ ಬೆಳೀತಾವ್ರೆ ಜಾಸ್ತಿ, ಅದಕ್ಕೋಸ್ಕರ ಜಾಸ್ತಿ ಆಗೈತೆ, ಮುಂಚೆ ನಮ್ಮಲ್ಲಿ ಇದು ಬೆಳೀತಾ ಇರ್ಲಿಲ್ಲ ಅಂತ ಹೇಳ್ತಾ ಇದ್ರು ಸಂತನು.
ನೀವು ಅದೇ ತಿಂದಿದ್ದು ಪಾಪಸ್ ಕಡಿಯನ್ನ.
ಹ್ಮ್ ಪಾಪಸ್ಕಳಿ, ನಾವು ಪಾಪಸ್ಕಳಿ ಇದು ಡ್ರ್ಯಾಗನ್ ಫ್ರೂಟ್ ತರನೇ ಅದು ಸೇಮ್ ಹಂಗೇನೆ ಅದ್ರದೇ ತಳಿ ಅನ್ನೋ ಥರ ಐತೆ, ಹಾಗಾಗಿ ಅದನ್ನ ತಿಂದಿದೀವಿ.
ಈಗ ಮಲ್ಬೆರಿ ತಿಂದಿದ್ದೀವಿ ನಾವು, ಅದೇ ಉಪ್ಪುನೇರಳೆ ಹಣ್ಣು.
ಉಪ್ಪನೇರಳೆ ಹಣ್ಣು ಊರಿಗೆ ಹೋದಾಗ ತಿಂದಿದ್ದು.
ಆಮೇಲೆ ರಾಸ್ಬೆರಿ ತಿಂದಿಲ್ಲ, ಬ್ಲೂಬೆರಿ ತಿಂದಿಲ್ಲ.
ರಾಸ್ಬೆರಿ ತಿಂದಿದ್ವಿ.
ಹ್ಮ್
ರಾಸ್ಬೆರಿ ತಿಂದಿಲ್ಲ.
ಏಯ್, ಅವು ತಿಂದಿದ್ವಿ.
ಅದು ಮಲ್ಬೆರಿ ಕಣೆ.
ಅದ್ ಮಲ್ಬರಿ ಕನ್ಶು
ಬ್ಲ್ಯಾಕ್ ಬೆರಿ ತಿಂದಿದ್ವಿ, ರಾಸ್ಬೆರಿ ತಿಂದಿದ್ವಿ.
ಅದು ಬ್ಲ್ಯಾಕ್ ಬೆರಿ ಅಲ್ಲ, ಅದು ಮಲ್ಬೆರಿ ಅದು.
ಇನ್ನೊಂದು ರೆಡ್ ಏನು ಮತ್ತೆ?
ಅದೆಲ್ಲ ಒಂದೇ ಒಂದೇ ಗಿಡದ ಇನ್ನೂ ಹಣ್ಣಾಗಿರಲ್ಲ ಅಷ್ಟೇ ಅದು. ಇದು ಬ್ಲ್ಯಾಕ್ ಬೆರಿ ಅಂತ ಇನ್ನೊಂದು ಬ್ಲ್ಯಾಕ್ ಬ್ಲ್ಯಾಕ್ ಕಲರ್ ಬ್ಲ್ಯಾಕ್ ಬೆರಿ ಅಂತೆ, ಅಲ್ಲಿ ಪಿಂಕ್ ಪಿಂಕ್ ಇರುತ್ತೆ ಏನ್ರ.
ಯಾವ್ದು? ಹ್ಮ್ ಮಲ್ಬರೀಸ್ ಅಷ್ಟೇ ಅದ್ರ ಹೆಸರು ಕನು.
ಹ್ಞೂ,
ರಾಸ್ಬೆರೀಸ್ ಬೇರೆ, ಬ್ಲ್ಯಾಕ್ ಬೆರೀಸ್ ಯಾವ ಥರ ಬರುತ್ತೆ ಸನು ನೆನಪೇ
ಅದು ಸೇಮ್ ಇದೇ ಥರ ಬರ್ತದ್ರೆ, ಮಲ್ಬೆರಿ ಥರ ಬರುತ್ತೆ, ಅದ್ರ ಸ್ವಲ್ಪ ದಪ್ಪಕ್ಕಿರುತ್ತೆ.
ಅದೇನೆ ಯಾವ್ದಾವ್ದೋ ಡಿಫ್ರೆಂಟ್ ಡಿಫ್ರೆಂಟ್ ಫ್ರೂಟ್ಗಳು ನಾವಂತೂ ಚೆನ್ನಾಗಿ ತಿಂದಿದ್ದೀವಿ. ಅದೇ ಪಾಪಸ್ಕಳಿ ಡಿಫ್ರೆಂಟ್ ಫ್ರೂಟ್ ತಿಂದಿರೋದು ಅಂದ್ರೆ ನಮ್ಮ ಇದ್ರಲ್ಲಿ ಪಾಪಸ್ಕಳಿ.
ಅದು ಡ್ರ್ಯಾಗನ್ ಫ್ರೂಟ್ ಥರನೇ ಇರುತ್ತಲ್ವಾ?
ಹಾ ಹ್ಞೂ dragon fruit ಅದೇ ಅದ್ರದ್ದೇ ತಳಿ ಮಿಕ್ಸ್ ಅಂತ ಬ್ರ್ಯಾಂಡ್ ಥರ ಇರೋದು, Breed ಆ ರೀತಿ ಇರೋದು.
Dragon fruit breed breed.
ಇನ್ನು ಮಧ್ಯಾಹ್ನಕ್ಕೆ ಏನು ಅಡುಗೆ? ಹಾಂ ರಸಮು ಮತ್ತೆ ಏನಾದರೂ ಮಾಡ್ತೀನಂತೆ. ಇನ್ನು ನಾನು ಈ ವಿಡಿಯೋನ ಇವತ್ತು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.
ಈ ವಿಡಿಯೋ ಇಷ್ಟ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡಿ.
ಈ
ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ.
ಹಾಂ
ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much.
ಹಾಂ ಅಲ್ಲ, ಈಗ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹಾಂ,
ಪಕ್ಕದಲ್ಲಿರೋ ಬೆಲ್ ಐಕನ್ ಸಬ್ಸ್ಕ್ರೈಬ್ ಮಾಡೋದು ಬೇಡ, ಬೆಲ್ ಐಕನ್ ತೋರಿಸುತ್ತವ್ರಿಗೆ <laughs> ಸಬ್ಸ್ಕ್ರೈಬ್ ಮಾಡ್ದೇನೆ.
ಕ್ಲಿಕ್ ಮಾಡಿ,
ಓಕೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much.
Thank you so much.